Hello guys, post market ಅನಾಲಿಸಿಸ್ಗೆ ನಿಮ್ಗೆಲ್ರಿಗೂ ಸ್ವಾಗತ. ಇವತ್ತು ನಮ್ಮ ಲೈವ್ ಮಾರ್ಕೆಟ್ ಅನಾಲಿಸಿಸ್ ನ ಯಾರ್ಯಾರು ನೋಡಿರ್ತಾರೆ ಅವರಿಗೆ ಕ್ಲಿಯರ್ ಆಗಿ ಇವತ್ತು ಗೊತ್ತಾಗಿರುತ್ತೆ ನಾವು ಯಾವ ತರ ಒಂದು ಟ್ರೇಡ್ ಪ್ಲಾನ್ ಮಾಡಿದ್ವಿ ಅಂತ. ಸೊ ನೋಡಿ, ಅದೇ ತರ ವರ್ಕ್ ಆಗಿದೆ. ನಾನು ಕ್ಲಿಯರ್ ಆಗಿ ಹೇಳಿದ್ದೆ, ನಾನು ಯಾವುದೇ ರೀತಿ ಕಾಲ್ ಸೈಡ್ ಟ್ರೇಡ್ ಹೋಗಲ್ಲ, ಕಾಲ್ ಸೈಡ್ ಒಂದೊಮ್ಮೆ ಹೋಗೋದಿದ್ದನ್ನು ಸೈಡ್ ವೇಸ್ ಆದ್ರೆ ನಾನು ಆಪ್ಷನ್ ಸೆಲ್ ಮಾಡ್ತೀನಿ ಅಂತ ಅಂದಿದ್ದೆ. ಜೊತೆಯಲ್ಲಿ ನಾನು ಪುಟ್ ಸೈಡ್ ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತೇನೆ ಅಂತ ಅಂದಿದ್ದೆ. ಸೊ ಅದೇ ತರ ನಮ್ಗೆ ಇವತ್ತು ಗ್ಯಾಪ್ ಅಪ್ ಆಗಿ ಮಾರ್ಕೆಟ್ ಆಲ್ ಟೈಮ್ ಹೈ ಇನ್ನೊಂದು ಮಾಡಿ ನಮ್ಗೆ ಕೆಳಗಡೆ ಬರೋಕೆ ಸ್ಟಾರ್ಟ್ ಆಯ್ತು ಡೌನ್ ಸೈಡ್. ಓಕೆನಾ? ಇವತ್ತು ನಾವು ಯಾವ ತರ ಒಂದು ಟ್ರೇಡ್ ಮಾಡಿದ್ವಿ ಅಂತ ನೋಡೋದಾದ್ರೆ, ನಾನು ಇವತ್ತು ಟೋಟಲ್ ಎರಡು ಟ್ರೇಡ್ ನ ತಗೊಂಡೆ, ಎರಡು ಕೂಡ ಪುಟ್ ಸೈಡ್ ಅಲ್ಲೇ ಮಾಡಿದ್ದೆ. ಒಂದು ಟ್ರೇಡ್ ನ ನಾನು ಆಲ್ರೆಡಿ ರೆಕಾರ್ಡ್ ಮಾಡಿ ನಾನು ಪೋಸ್ಟ್ ಮಾಡಿದ್ದೀನಿ ಯೂಟ್ಯೂಬ್ ಅಲ್ಲಿ. ಸೊ ಪ್ರೀವಿಯಸ್ ವಿಡಿಯೋನ ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ ದಯವಿಟ್ಟು ಒಂದ್ಸಾರಿ ನೋಡ್ಕೊಂಡ್ ಬರ್ಬೋದು. ಸೊ ಹಾಗೆ ಅದರಲ್ಲಿ ಒಂದು ಅನೌನ್ಸ್ಮೆಂಟ್ ಕೂಡ ಮಾಡಿದೀನಿ, ಸೊ ದಯವಿಟ್ಟು ಅದನ್ನ ನೋಡ್ಕೊಂಡ್ ಬನ್ನಿ. ಯಾರ್ಯಾರಿಗೆ ಟ್ರೇಡಿಂಗ್ ನ ಕಲಿಬೇಕು ಅಂತ ಇರುತ್ತೋ ಅವರಿಗೆ ಇಷ್ಟ ಆಗುತ್ತೆ ಅಂತ ಅನ್ಕೊಂತೀನಿ. ಓಕೆನಾ? ಹಾಗೆ ನಾವು ಇವತ್ತು ಯಾವ ತರ ಒಂದು ಟ್ರೇಡ್ ನ ಮಾಡಿದ್ವಿ ಅಂತ ನಾವು ನೋಡೋದಾದ್ರೆ, ನೋಡಿ ನಮ್ಗೆ ಇವತ್ತು ಮಾರ್ಕೆಟ್ ಈ ಲೆವೆಲ್ ನ ಬೆಳಿಗ್ಗೆ ಸಪೋರ್ಟ್ ಆಗ್ತಾ ಬಂತು. ನೋಡಿ, ಇಲ್ಲಿಂದ ಓಪನ್ ಆಯ್ತು, ಕೆಳಗಡೆ ಒಂದು ಬ್ರೇಕ್ಔಟ್ ಕೂಡ ಟ್ರೈ ಮಾಡ್ತು, ಬಟ್ ಆದ್ರೆ ಸಸ್ಟೈನ್ ಆಗಿಲ್ಲ, ಒಂದು ವಿಕ್ ಮಾಡಿ ಮೇಲ್ಗಡೆ ಕ್ಲೋಸ್ ಕೊಡ್ತು. ಅದಾದ್ಮೇಲೆ ಸೆಕೆಂಡ್ ಕ್ಯಾಂಡಲ್ ಕೂಡ ಇದನ್ನೇ ಒಂದು ಸಪೋರ್ಟ್ ತಗೊಂಡು ಮೇಲ್ಗಡೆ ಹೋಯ್ತು. ನಾನು ಆಲ್ರೆಡಿ ಹೇಳಿದ್ದೆ, ನಾನು ಮೇಲ್ಗಡೆ ಇಲ್ಲ ಅದು ನನಗೆ ಕೆಳಗಡೆ ಬರುವಂತ ಸೈನ್ ಕೊಟ್ರೆ ನಾನು ಪುಟ್ ಸೈಡ್ ಟ್ರೇಡ್ ಮಾಡ್ತೀನಿ ಅಂತ. ಸೊ ನಾನು ಇವತ್ತೇನ್ ಮಾಡಿದೆ, ಮೇಲ್ಗಡೆ ಯಾವಾಗ ಇಲ್ಲಿ ರೆಸಿಸ್ಟೆನ್ಸ್ ತಗೊಂತಾ ಇತ್ತು ಸೇಮ್ ಟೈಮ್ ನನಗೆ ನನ್ನ ನಿಫ್ಟಿ ಫ್ಯೂಚರ್ ಅಲ್ಲಿ ಕೂಡ ಸೇಮ್ ಲೆವೆಲ್ ಅಲ್ಲೇ ರೆಸಿಸ್ಟೆನ್ಸ್ ತಗೊಂಡು ಕೆಳಗಡೆ ಬರೋ ತರ ನನಗೆ ಸೈನ್ ಕೊಡ್ತು. ಸೊ ಇನ್ನೊಂದು ಸ್ವಲ್ಪ ಹೊತ್ತಲ್ಲ ಅದನ್ನು ಕೂಡ ತೋರಿಸ್ತೀನಿ. ಸೊ ಅವಾಗ ಏನ್ ಮಾಡಿದೆ ನಾನು ನೋಡಿ, ನನಗೆ ಈ ಎರಡು ಕ್ಯಾಂಡಲ್ ಕೂಡ ನನಗೆ ಇಲ್ಲಿ ಇದನ್ನ ಟಚ್ ಮಾಡಿ ಕೆಳಗಡೆ ಬರ್ತಾ ಇದೆ. ಈ ಮೂರನೇ ಕ್ಯಾಂಡಲ್ ಕೂಡ ನನಗೆ ಇದನ್ನ ಬ್ರೇಕ್ಔಟ್ ಮಾಡ್ಲಿಲ್ಲ. ನೋಡಿ, ಯಾವಾಗ ಈ ಕ್ಯಾಂಡಲ್ ನನಗೆ ರೆಡ್ ಕ್ಯಾಂಡಲ್ ಸ್ಟಾರ್ಟ್ ಆಯ್ತು, ನಾನು ಈ ಲೆವೆಲ್ಗೆ ಇಲ್ಲಿ ಜನರೇಟ್ ಆಗಿ ಕೆಳಗಡೆ ಬರೋಕ್ ಸ್ಟಾರ್ಟ್ ಆಯ್ತಲ್ವಾ, ಇಮಿಡಿಯೇಟ್ ಆಗಿ ನಾನು ಪುಟ್ ಆಪ್ಷನ್ ನ ಬೈ ಮಾಡಿದೆ. ಅಟ್ the ಮನಿಯಲ್ಲಿ ಬೈ ಮಾಡಿದೆ. ನಾನು ನೆಕ್ಸ್ಟ್ ವೀಕ್ ಎಕ್ಸ್ಪೈರಿನ ಸೆಲೆಕ್ಟ್ ಮಾಡ್ಕೊಂಡಿದ್ದೆ, ಇವತ್ತಿನ ಎಕ್ಸ್ಪೈರಿ ನಾನು ತಗೊಂಡಿಲ್ಲ. ರೀಸನ್ ಏನು ಅಂದ್ರೆ, ಸ್ವಲ್ಪ ಏನಾದ್ರೂ ರಿವರ್ಸಲ್ ಹೋಗಿ ಅಥವಾ ಇಲ್ಲೇ ಸೈಡ್ ವೇಸ್ ಹೋಗೋ ಸ್ಟಾರ್ಟ್ ಆಗ್ಬಿಟ್ರೆ ನನಗೆ ನನ್ನ ಏನು ಆಪ್ಷನ್ ಅಲ್ಲಿ ಥೀಟಾ ಡಿಕೆ ಸ್ಟಾರ್ಟ್ ಆಗ್ಬಿಡುತ್ತೆ. ಸೊ ಆ ರೀಸನ್ಗೆ ಸೊ ನಾನೇನ್ ಮಾಡಿದೆ, ಇಲ್ಲಿ ಎಂಟ್ರಿ ತಗೊಂಡೆ. ಟ್ವೆಂಟಿ ಸೆವೆನ್ ಪಾಯಿಂಟ್ಸ್ ನಾನು ಇಲ್ಲಿ ಸ್ಪಾಟ್ ಅಲ್ಲಿ ಸ್ಟಾಪ್ ಲಾಸ್ ಇಟ್ಟೆ, ಹಾಗೆ ಫಿಫ್ಟಿ ಟೂ ಪಾಯಿಂಟ್ಸ್ ನಾನು ಇಲ್ಲಿ ಟಾರ್ಗೆಟ್ ಇಟ್ಟೆ. ಸೊ ಕೆಳಗಡೆ ಆರಾಮಾಗಿ ನನ್ನ ಒಂದು ಟಾರ್ಗೆಟ್ ಇಟ್ಟಾಯ್ತು. ಇಲ್ಲಿಗೆ ಯಾವಾಗ ಇದು ಟಚ್ ಆಗ್ತಿದಾಗ ನಾನೇನ್ ಮಾಡಿದೆ, ನನ್ನ ಟಾರ್ಗೆಟ್ ರೀಚ್ ಆಗ್ತಿದಾಗನೆ ನಾನು ನನ್ನ ಪೊಸಿಷನ್ ನ ಎಕ್ಸಿಟ್ ಮಾಡಿದೆ. ಸೊ ಅದಾದ್ಮೇಲೆ ನೋಡಿ ಮತ್ತೆ ಕೆಳಗಡೆ ಬಂತು, ಕೆಳಗಡೆ ಬಂದು ಮತ್ತೆ ಅಗೈನ್ ಇಲ್ಲಿ ರಿಟ್ರೇಸ್ಮೆಂಟ್ ಮಾಡ್ತು. ರಿಟ್ರೇಸ್ಮೆಂಟ್ ಮಾಡಿ ಮತ್ತೆ ಕೆಳಗಡೆ ಬರುವಂತ ಸೈನ್ ಕೊಡ್ತು. ನಾನು ಆಕ್ಚುಲಿ ಇಲ್ಲಿ ನನಗೆ ಇನ್ನೊಂದು ಕ್ಯಾಂಡಲ್ ಕನ್ಫರ್ಮ್ ಆದ್ರೆ ನಾನು ಇಲ್ಲೊಂದು ಎಂಟ್ರಿ ತಗೊಳ್ಳುವಂತ ಪ್ಲಾನ್ ಮಾಡ್ತಿದ್ದೆ. ಸ್ವಲ್ಪ ಸೈಡ್ ವೇಸ್ ಹೋಗೋ ತರ ಕಾಣ್ತು. ಸೊ ಬಟ್ ಆದ್ರೆ ರಿಸ್ಕ್ ಯಾಕೆ ಅಂತ ನಾನು ಇಲ್ಲಿ ಎಂಟ್ರಿ ತಗೊಂಡಿಲ್ಲ. ಸೊ ನನ್ನ ಫ್ಯೂಚರ್ ಚಾರ್ಟ್ ನೋಡಿದ್ರು ನನಗೆ ಇಲ್ಲಿ ಕ್ಲಾರಿಟಿ ಇರಲಿಲ್ಲ. ಸೊ ಆ ರೀಸನ್ಗೆ ನಾನು ಇಲ್ಲಿ ಎಂಟ್ರಿ ತಗೊಂಡಿಲ್ಲ. ಸ್ವಲ್ಪ ಹೊತ್ತಿಗೆ ನೋಡಿ ಬ್ರೇಕ್ಔಟ್ ಆಯ್ತು. ಬ್ರೇಕ್ಔಟ್ ಆದ್ಮೇಲೆ ನೋಡಿ ಮತ್ತೆ ನಮಗೆ ಇದೇ ಲೆವೆಲ್ ನ ರೀಟೆಸ್ಟ್ ಮಾಡ್ತು. ಇವಾಗ ನಾನು ನಿಮ್ಗೆ ಸ್ಪಾಟ್ ಚಾರ್ಟ್ ಜೊತೆ ನಿಫ್ಟಿ ಫ್ಯೂಚರ್ ಚಾರ್ಟ್ ಕೂಡ ತೋರಿಸ್ತೀನಿ. ಸೊ ಅಲ್ಲಿ ನಿಮ್ಗೆ ಕ್ಲಿಯರ್ ಆಗಿ ಗೊತ್ತಾಗುತ್ತೆ ನಾನು ಇಲ್ಲಿ ಯಾಕೆ ಎಂಟ್ರಿ ತಗೊಂಡೆ ಅಂತ. ಸೊ ಈಗ ನಾವು ಡ್ಯೂಯಲ್ ಚಾರ್ಟ್ ಹೋಗುವ, ಓಕೆನಾ? ಇವಾಗ ನಾವ್ ಇಲ್ಲಿ ನೋಡ್ತಾ ಇರೋದು ಫ್ಯೂಚರ್ ಚಾರ್ಟ್, ಈ ಕಡೆ ನೋಡ್ತಾ ಇರೋದು ಸ್ಪಾಟ್ ಚಾರ್ಟ್. ಇವಾಗ ನಾನು ನಿಮ್ಗೆ ನನ್ನ ಫಸ್ಟ್ ಟ್ರೇಡ್ ಕೂಡ ತೋರಿಸ್ಬಿಡ್ತೀನಿ. ನೋಡಿ ಈ ಲೆವೆಲ್ಸ್ ನೋಡಿ, ಇಲ್ಲಿ ಅಬ್ಸರ್ವ್ ಮಾಡಿ. ಸೊ ಸೇಮ್ ಲೆವೆಲ್ ಅಲ್ಲೇ ನನಗೆ ನಿಫ್ಟಿ ಫ್ಯೂಚರ್ ಮತ್ತೆ ನಿಫ್ಟಿ ಸ್ಪಾಟ್ ಕೂಡ ರೆಸಿಸ್ಟೆನ್ಸ್ ತಗೊಂತಾ ಇದೆ. ಜೊತೆಲಿ ನನಗೆ ನಿಫ್ಟಿ ಫ್ಯೂಚರ್ ಬಂದು ಇಲ್ಲಿ ಕ್ಲಿಯರ್ ಆಗಿ ಡೌನ್ ಸೈಡ್ ಅಂತ ತೋರಿಸ್ತಾ ಇದೆ, ಓಕೆನಾ? ಸೊ ಅದೆಲ್ಲ ನಾನು ನಿಮ್ಗೆ ಏನ್ ಟ್ರಿಕ್ಸ್ ಇದೆ ಏನು ಅಂತ ನಿಮ್ಗೆಲ್ಲ ಹೋಗ್ತಾ ಹೋಗ್ತಾ ಎಕ್ಸ್ಪ್ಲೇನ್ ಮಾಡ್ತೀನಿ. ಈಗ ನಾನು ಸೆಕೆಂಡ್ ಟ್ರೇಡ್ ನಾನು ಎಕ್ಸ್ಪ್ಲೇನ್ ಮಾಡ್ತಿದ್ದಲ್ವಾ, ನಿಮ್ಗೆ ಇಲ್ಲಿ ತೋರಿಸ್ತೀನಿ. ಈಗ ನಾನು ನೋಡಿ ಇಲ್ಲಿ ಬ್ರೇಕ್ಔಟ್ ಆಗಿದೆ. ಸೊ ಅದೇ ತರ ಇಲ್ಲೂ ಕೂಡ ಬ್ರೇಕ್ಔಟ್ ಆಗಿದೆ. ಬಟ್ ನಾನು ನಿಫ್ಟಿ ಫ್ಯೂಚರ್ ಏನಾಗಿದೆ, ನನಗೆ ಈ ಕ್ಯಾಂಡಲ್ ನನಗೆ ಬ್ರೇಕ್ ಡೌನ್ ಆಗ್ಬಿಟ್ಟಿದೆ ಈ ಲೆವೆಲ್ಸ್ ನ, ಓಕೆನಾ? ಬಟ್ ಅದು ನನಗೆ ಈ ಕ್ಯಾಂಡಲ್ ಏನ್ ಮಾಡ್ತಿದೆ, ಇಲ್ಲಿ ಸಪೋರ್ಟ್ ತಗೊಂತಾ ಇದೆ. ಬಟ್ ನಿಫ್ಟಿ ಫ್ಯೂಚರ್ ನನಗೆ ಈ ಕ್ಯಾಂಡಲ್ ಬ್ರೇಕ್ಔಟ್ ಮಾಡಿ ನನಗೆ ಈ ಲೆವೆಲ್ಸ್ ಕೆಳಗಡೆನೆ ಟ್ರೇಡ್ ಮಾಡ್ತಾ ಇದೆ. ಇದನ್ನ ಒಂದು ರೆಸಿಸ್ಟೆನ್ಸ್ ಆಗಿ ತಗೊಂತಾ ಇದೆ. ಬಟ್ ನನಗೆ ನಿಫ್ಟಿ ಸ್ಪಾಟ್ ಏನ್ ಮಾಡ್ತಾ ಇತ್ತು, ಇಲ್ಲಿ ಸಪೋರ್ಟ್ ತಗೊಂತಾ ಇತ್ತು, ಬಟ್ ಲೋವರ್ ಲೋ ಮಾಡಿ ಕೆಳಗಡೆನೆ ಬರ್ತಾ ಇತ್ತು. ಸೊ ನನಗೆ ಯಾವಾಗ ಈ ಕ್ಯಾಂಡಲ್ ನನಗೆ ಬ್ರೇಕ್ಔಟ್ ಆಗಿ ಕೆಳಗಡೆ ಬರೋಕ್ ಸ್ಟಾರ್ಟ್ ಆಯ್ತು. ನಾನು ಎಕ್ಸಾಕ್ಟ್ ಆಗಿ ಇಲ್ಲಿ ಏನ್ ಮಾಡಿದೆ, ಎಂಟ್ರಿ ತಗೊಂಡೆ. ಸೊ ನಾನು ಆ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡಿದೀನಿ, ನಾನು ಟ್ರೇಡ್ ತಗೊಳ್ಳೋಕ್ಕಿಂತ ಮೊದಲೇನು ನಾನು ಹೇಳಿದೀನಿ, ಈ ಕ್ಯಾಂಡಲ್ ಏನಾದ್ರೂ ನನಗೆ ಡೌನ್ ಬರೋಕ್ ಸ್ಟಾರ್ಟ್ ಆದ್ರೆ ನಾನು ಎಂಟ್ರಿ ತಗೊಂತೀನಿ, ನಾನು ವೇಟ್ ಮಾಡಲ್ಲ ಈ ಕ್ಯಾಂಡಲ್ ಕ್ಲೋಸ್ಗೆ ಅಂತ ನಾನು ಕ್ಲಿಯರ್ ಆಗಿ ಹೇಳಿದೀನಿ ಅಲ್ಲಿ. ಸೊ ಒಂದ್ಸರಿ ಅದನ್ನು ಕೂಡ ನೀವು ಅಬ್ಸರ್ವ್ ಮಾಡಿ. ಸೊ ನೋಡಿ, ನಾನು ಇಲ್ಲಿ ಎಂಟ್ರಿ ತಗೊಂಡೆ. ಎಂಟ್ರಿ ತಗೊಂಡು ಇಲ್ಲಿ ಮೇಲ್ಗಡೆ ಸ್ಟಾಪ್ ಲಾಸ್ ಇಟ್ಟೆ, twenty seven point twenty six point ಏನೋ ಸ್ಟಾಪ್ ಲಾಸ್ ಇಟ್ಟೆ. ಹಾಗೆ ಫಿಫ್ಟಿ ಟೂ ಪಾಯಿಂಟ್ ನಾನು ಇಲ್ಲಿ ಟಾರ್ಗೆಟ್ ಇಟ್ಟೆ. ನೋಡಿ, ನನಗೆ ನಾನು ಎಂಟ್ರಿ ತಗೊಂಡ್ಮೇಲೆ ನನಗೆ ತುಂಬಾ ಹೊತ್ತು ಇಲ್ಲಿ ಸೈಡ್ ವೇಸ್ ಮಾಡಿ ಮೇಲ್ಗಡೆ ಹೋಗೋಕೆ ಟ್ರೈ ಮಾಡಿದೆ. ಬಟ್ ಅದು ನಾನು ನನ್ನ ಸ್ಟಾಪ್ ಲಾಸ್ ಇಲ್ಲೆಲ್ಲೂ ತಗೊಂಡು ಎಕ್ಸಿಟ್ ಆಗಿಲ್ಲ. ಸೊ ಆಪ್ಷನ್ ಬೈಯರ್ಸ್ ಯಾವಾಗಲೂ ನಾನು ಹೇಳ್ತೀನಿ ಕೇಳಿ, ಒಂದ್ಸಾರಿ ಎಂಟ್ರಿಗೆ ನೀವು ಫಿಕ್ಸ್ ಆದ್ರಿ ಅಂತ ಅಂದ್ರೆ ಸ್ಟಾಪ್ ಲಾಸ್ ಮತ್ತೆ ಟಾರ್ಗೆಟ್ ಕೂಡ ಫಿಕ್ಸ್ ಮಾಡ್ಕೊಂಡಿರ್ಬೇಕು. ಅದಕ್ಕೆ ನೀವು ಸ್ಟಿಕ್ ಆನ್ ಆಗಬೇಕು. ಮಿಡ್ಲಲ್ಲಿ ಸ್ವಲ್ಪ ರಿವರ್ಸಲ್ ಆಯ್ತು, ಇದೇನಾದ್ರೂ ನನ್ನ ಸ್ಟಾಪ್ ಲಾಸ್ ಹಿಟ್ ಆಗ್ಬಿಡುತ್ತೆ ಅಂತ ಎಕ್ಸಿಟ್ ಆಗೋದಾಗ್ಲಿ, ಅಥವಾ ನಿಮ್ಮ ಪಿ ಅಂಡ್ ಎಲ್ ಸ್ವಲ್ಪ ಗ್ರೀನ್ ಕಾಣಕ್ ಸ್ಟಾರ್ಟ್ ಆಯ್ತು ಅಂತ ಎಕ್ಸಿಟ್ ಆಗೋದಾಗ್ಲಿ, ಆತರ ಮಾಡಬಾರ್ದು. ಓಕೆನಾ? ಆತರ ಮಾಡಿದ್ರೆ ನಿಮಗೆ ಎಫೆಕ್ಟ್ ಅವಾಗ ಗೊತ್ತಾಗಲ್ಲ. ಎಂಡ್ ಆಫ್ the month ನೀವು ನಿಮ್ಮ ಪಿ ಅಂಡ್ ಎಲ್ ನೋಡ್ತಿರಲ್ವಾ, ಅವಾಗ ನೀವು ದೊಡ್ಡ ಲಾಸ್ ಅಲ್ಲಿ ಇರ್ತೀರಾ. ಸೊ ಇದನ್ನ ನೀವು ಯಾವಾಗ್ಲೂ ತಲೆಯಲ್ಲಿ ಇಟ್ಕೊಳ್ಳಿ. ಅದಾದ್ಮೇಲೆ ನೋಡಿ, ನನಗೆ ಇಲ್ಲಿ ರೆಸಿಸ್ಟೆನ್ಸ್ ತಗೊಂಡು ನನಗೆ ಇಮಿಡಿಯೇಟ್ ಆಗಿ ಕೆಳಗಡೆ ಬಂದು ಇಲ್ಲಿಂದ ನನ್ನ ಟಾರ್ಗೆಟ್ ನ ಹಿಟ್ ಮಾಡ್ತು. ಸೊ ನಾನು ಇಲ್ಲೇ ಯಾಕೆ ಟಾರ್ಗೆಟ್ ಇಟ್ಟಿದ್ದೆ ಅಂತ ಅಂದ್ರೆ, ನನಗೆ ಈ ಗ್ರೀನ್ ಝೋನ್ ಏನಿದೆಯಲ್ವಾ, ನನಗೆ ಇಲ್ಲಿ ಇದಕ್ಕಿಂತ ಸ್ವಲ್ಪ ಮೇಲೆ ಇತ್ತು, ಅಂದ್ರೆ ನನ್ನ ಸ್ಪಾಟ್ ಗ್ರೀನ್ ಝೋನ್ ಕಿಂತ ಸ್ವಲ್ಪ ಮೇಲೆ ಇತ್ತು. ಸೊ ನನಗೆ ಕ್ಲಿಯರ್ ಆಗಿತ್ತು ಓವರ್ ಆಲ್ ಇವತ್ತು ನಿಫ್ಟಿ ಫ್ಯೂಚರ್ ಮೇಲೆನೆ ಒಂದು ಟ್ರೆಂಡ್ ತಗೊಂತಾ ಇದೆ, ಆ ಟ್ರೆಂಡ್ ನ ನಿಫ್ಟಿ ಸ್ಪಾಟ್ ಫಾಲೋ ಮಾಡ್ತಾ ಇದೆ. ಸೊ ಅಲ್ಲಿಗೆ ನಾನು ಏನ್ ಮಾಡಿದೆ, ಎಕ್ಸಾಕ್ಟ್ ಆಗಿ ಈ ಲೆವೆಲ್ಗೆ ನಾನು ಟಾರ್ಗೆಟ್ ಇಟ್ಟಿದ್ದೆ. ಅಂದ್ರೆ ನಿಫ್ಟಿ ಫ್ಯೂಚರ್ ಗ್ರೀನ್ ಝೋನ್ಗೆ ನಾನು ಟಾರ್ಗೆಟ್ ಇಟ್ಟಿದ್ದೆ ಇಲ್ಲಿ. ಸೊ ಒಂದು ತ್ರೀ ಫೋರ್ ಪಾಯಿಂಟ್ಸ್ ಮೇಲೆ ಇತ್ತು, ನನ್ನ ಟಾರ್ಗೆಟ್ ಹಿಟ್ ಆಯ್ತು. ಹಿಟ್ ಆದ್ಮೇಲೆ ಇಲ್ಲಿಂದ ಒಂದು ಸ್ಮಾಲ್ ರಿವರ್ಸಲ್ ತಗೊಂತು. ಸೊ ಇದನ್ನು ಕೂಡ ನಾನು ಆ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೆ, ನನಗೆ ಇಲ್ಲಿಂದ ಒಂದು ರಿವರ್ಸಲ್ ಆಗುವಂತ ಚಾನ್ಸ್ ಇದೆ ಅಂತ. ಸೊ ಅದೇ ತರ ನೋಡಿ, ಇದನ್ನ ಟೆಸ್ಟ್ ಮಾಡಿ ಮೇಲೆ ರಿವರ್ಸಲ್ ಆಯ್ತು. ಸೊ ಇದೊಂದು ನನ್ನ ಸೆಕೆಂಡ್ ಟ್ರೇಡ್ ಆಗಿತ್ತು. ಜೊತೆಯಲ್ಲಿ ನಮ್ಮ ಎಸ್ ಆರ್ ಲೆವೆಲ್ಗಳು ಎಷ್ಟು ನೀಟಾಗಿ ವರ್ಕ್ ಆಗಿದೆ ನೋಡಿ ಇವತ್ತು ಕೂಡ. ಓಕೆನಾ? ಹಾಗೆ ನಾನು ಯಾವಾಗಲೂ ಹೇಳೋದಿದ್ದೇನೆ, ನಾವೇನಾದ್ರೂ ತಪ್ಪು ಮಾಡ್ಬೋದು, ಅಂದ್ರೆ ಎಂಟ್ರಿ ತಗೊಳ್ಳಲ್ಲಿ ಅಥವಾ ರೂಲ್ಸ್ ಏನೋ ಮಿಸ್ ಮಾಡಿ ತಪ್ಪು ಮಾಡ್ಬೋದು. ಬಟ್ ಆದ್ರೆ ನಮ್ಮ ಎಸ್ ಆರ್ ಲೆವೆಲ್ ಜೊತೆಲಿ ನಮ್ಮ ವೇವ್ ಅನಾಲಿಸಿಸ್ ಇದೆಯಲ್ವಾ, ಅವು ತಪ್ಪು ಮಾಡಲ್ಲ. ಸೊ ಈಗ ನಾವು ಬ್ಯಾಂಕ್ ನಿಫ್ಟಿಯಲ್ಲಿ ಯಾವ ತರ ಒಂದು ಟ್ರೇಡ್ ಮಾಡ್ತು ಅಂತ ನೋಡುವ. ನಾವು ಬ್ಯಾಂಕ್ ನಿಫ್ಟಿಯಲ್ಲಿ ಯಾವುದೇ ಪೊಸಿಷನ್ ತಗೊಂಡಿಲ್ಲ, ಬಟ್ ಅನಾಲಿಸಿಸ್ ಮಾಡುವ. ಓಕೆ, ಸೊ ಬ್ಯಾಂಕ್ ನಿಫ್ಟಿಯಲ್ಲಿ ಕೂಡ ನಾನು ಡ್ಯೂಯಲ್ ಚಾರ್ಟ್ ಹಾಕಿದ್ದೀನಿ. ಇದು ಸ್ಪಾಟ್ ಚಾರ್ಟ್, ಹಾಗೆ ಇದು ಫ್ಯೂಚರ್ ಚಾರ್ಟ್. ಓಕೆನಾ? ಸೊ ಇಲ್ಲೂ ಕೂಡ ನಾನು ಹೇಳೋದೇನು ಇಲ್ಲ, ಕ್ಲಿಯರ್ ಆಗಿ ನಿಮ್ಗೆ ಕಾಣ್ತಾ ಇದೆ. ನಮ್ಗೊಂದ್ ಕಡೆ ಬ್ಯಾಂಕ್ ನಿಫ್ಟಿ ಸ್ಪಾಟ್ ಹೇಳ್ತಾ ಇದೆ, ಇದಕ್ಕಿಂತ ಮೇಲೆ ಹೋಗಲ್ಲ ಅಂತ. ಹಾಗೆ ನಮಗೆ ಫ್ಯೂಚರ್ ಕೂಡ ಹೇಳ್ತಾ ಇದೆ, ಸೊ ಇಲ್ಲಿಂದ ಕೆಳಗಡೆ ಬರುತ್ತೆ ಅಂತ. ಸೊ ಪ್ರತಿಯೊಂದು ಲೆವೆಲ್ ಅಲ್ಲಿ ಕೂಡ ನಮಗೆ ಒಂದೊಂದು ಸಪೋರ್ಟ್ ಮಾಡ್ಕೊಂಡು ನಮಗೆ ಇವತ್ತು ಟ್ರೇಡ್ ಕೊಟ್ಟಿದೆ ಬ್ಯಾಂಕ್ ನಿಫ್ಟಿಯಲ್ಲೂ. ಬಟ್ ಓವರ್ ಆಲ್ ಆಗಿ ನಮಗೆ ನಮ್ಮ ಎಸ್ ಆರ್ ಲೆವೆಲ್ ಪರ್ಫೆಕ್ಟ್ ಆಗಿ ವರ್ಕ್ ಆಗಿದೆ ನೋಡಿ ಇಲ್ಲೂ ಕೂಡ. ಸೊ ನೋಡಿ, ಇಲ್ಲಿ ನಮಗೆ ಗ್ರೀನ್ ಝೋನ್ ಇಂದ ಬ್ರೇಕ್ಔಟ್ ಕೊಟ್ಟಿದೆ, ಬಟ್ ಆದ್ರೆ ನಮ್ಗೆ ಇಲ್ಲಿ ಗ್ರೀನ್ ಝೋನ್ ನ ಒಂದು ಸಪೋರ್ಟ್ ತಗೊಂಡು ಮೇಲೆ ಹೋಗಿದೆ. ಓಕೆನಾ? ಸೊ ಇವೆಲ್ಲ ನಾವು ನಮ್ಮ ರೂಲ್ ಫಾಲೋ ಮಾಡಿದ್ರೆ ಇವನ್ನೆಲ್ಲ ನಾವು ಅವಾಯ್ಡ್ ಮಾಡ್ಬೋದು. ಓಕೆ, ಸೊ ಅದು ಹೇಗೆ ಏನು ಎತ್ತ ಅಂತ ಒನ್ ಬೈ ಒನ್ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಇಲ್ಲಿಗೆ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ನಿಮ್ಗೆ ಇಲ್ಲಿ ಗೊತ್ತಾಯ್ತು ಅಂತ ಅನ್ಕೊಂಡಿದ್ದೀನಿ ಬ್ಯಾಂಕ್ ನಿಫ್ಟಿಯಲ್ಲಿ ಕೂಡ. ಸೊ ಆಲ್ರೆಡಿ ವಿಜುವಲ್ ನೋಡಿದ್ದೀರಾ, ನಿಮಗೆ ನೋಡಿದ ತಕ್ಷಣ ಗೊತ್ತಾಗುತ್ತೆ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಲಿ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಹಾಗೆ ನಮ್ಮ Telegram Link ಕೂಡ ಡಿಸ್ಕ್ರಿಪ್ಷನ್ ಇದೆ, ಅದನ್ನು ಕೂಡ ಜಾಯ್ನ್ ಆಗಿ. ಅಲ್ಲಿ ನಿಮಗೆ ಲೈವ್ ಮಾರ್ಕೆಟ್ ಅಪ್ಡೇಟ್ಸ್ ಬರ್ತಾ ಹೋಗುತ್ತೆ. Thank you very much guys.